Hi all, welcome to Ladies Corner. ನಾನು ನಿನ್ನೆ ಒಂದು ವಿಡಿಯೋ, ಇದೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆದರೆ ಅದು ಏನಾಯಿತು ಅಂತ ಗೊತ್ತಿಲ್ಲ, ವಿಡಿಯೋದಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಬ್ಲ್ಯಾಂಕ್ ಆಗಿದೆ, ವಿಡಿಯೋ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಅದೇ ವಿಡಿಯೋ ಜೊತೆಗೆ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಒಂದು ಮೋಟಿವೇಶ್ನಲ್ ವಿಡಿಯೋ ಆಡಿಯೋ ಅಂತಲೇ ಹೇಳ್ಬೋದು, ಬೇರೆ ಟಾಪಿಕ್ ಜೊತೆಲೇ ಬಂದಿದ್ದೀನಿ. ಆದರೆ ವಿಡಿಯೋ ಬಂದು ಸೇಮ್ ಇರುತ್ತೆ, ಬಟ್ ಇದರಲ್ಲಿ ಬ್ಲ್ಯಾಂಕ್ ಏನಿರೋದಿಲ್ಲ. ನೀವು ಆ ವಿಡಿಯೋ ಕೂಡ ನಾನು ಡಿಲೀಟ್ ಮಾಡಿಲ್ಲ, ಅದನ್ನು ಹಾಗೆ ಬಿಟ್ಟಿದ್ದೀನಿ. ಯಾಕೆಂದರೆ ಸೆಂಟ್ರಲ್ಲಿ ಮಾತ್ರ ಸ್ವಲ್ಪ ಬ್ಲ್ಯಾಂಕ್ ಆಗಿದೆ, ಆಡಿಯೋ ಎಲ್ಲ ಕ್ಲಿಯರ್ ಆಗಿರೋದ್ರಿಂದ ನಾನು ಆ ವಿಡಿಯೋನ ನಾನು ಡಿಲೀಟ್ ಮಾಡಿಲ್ಲ. ಆ ವಿಡಿಯೋ ನೋಡಿ ಯಾರಿಗಾದರೂ ಅದರಲ್ಲಿ ಬಂದು ವರ್ಕ್ದು ಏನು ಎಕ್ಸ್ಪ್ಲನೇಷನ್ ಇದೆಯೋ ಅದನ್ನಷ್ಟೇ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿ ಯಾರಿಗಾದರೂ ಡೌಟ್ ಇದ್ದರೆ ಬಂದು ಈ ವಿಡಿಯೋ ನೋಡಿ ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಆ ವಿಡಿಯೋನ ರಿಮೂವ್ ಮಾಡೋದಕ್ಕೆ ಹೋಗಿಲ್ಲ. ಅದ್ರ ಜೊತೆಗೆ ಸೇಮ್ ವಿಡಿಯೋ ಜೊತೆಗೆ ನಾನು ಡಿಫ್ರೆಂಟಾಗಿ ಒಂದು ಮೋಟಿವೇಶ್ನಲ್ ಆಡಿಯೋ ಅಂತಲೇ ಹೇಳ್ಬೋದು. ಅಥವಾ ತುಂಬ ಜನ ಹೆಣ್ಮಕ್ಳಿಗೆ, ನನ್ನಂಥ ಮನೇಲಿ ಕುತ್ಕೊಂಡಿರೋಂಥ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇದಕ್ಕೆ ಬೇರೆ ಆಡಿಯೋನೇ ಕೊಡ್ತಾಯಿದ್ದೀನಿ. ಸೊ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಏನು ಇವತ್ತು ಟಾಪಿಕ್ಕು ಅಂತ ಅಂದರೆ, ನಮ್ಮಂಥ ತುಂಬ ಜನ ಹೆಣ್ಮಕ್ಳು ಓದಿರ್ತಾರೆ ಅಥವಾ ಈಗ ಓದ್ತಾ ಇರ್ತಾರೆ, ಅಥವಾ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಸ್ಕೂಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಅಥವಾ ಹೌಸ್ ವೈಫ್ಸು, ಅಥವಾ ಏಜ್ ಆಗಿರೋರು, ಹೀಗೆ ಮನೇಲಿ ತುಂಬ ಜನ ಕೂತಿರ್ತಾರೆ. ಎಷ್ಟೋ ಜನಕ್ಕೆ ಆಚೆ ಹೋಗಿ ದುಡಿಯೋ ಅಂಥ ಅವಕಾಶ ಇರೋದಿಲ್ಲ, ಆದರೆ ಆಸೆ ಇರುತ್ತೆ. ಇನ್ನು ಕೆಲವರಿಗೆ ನಾವು ಆಚೆ ಹೋಗೋದಕ್ಕೆ ಇಷ್ಟ ಇಲ್ಲ, ಮನೇಲೇ ಕೂತು ಏನಾದರೂ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಇನ್ನು ಕೆಲವರಿಗೆ ಮಕ್ಕಳು ಮತ್ತು ಗಂಡ ಅನ್ನೋ, ಅತ್ತೆ ಮಾವ ಅನ್ನೋ ಥರ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಅಂಥವರಿಗೋಸ್ಕರ ಮನೇಲೇ ಕೂತು ಏನಾದರೂ ಮಾಡ್ಬೋದು ಅನ್ನೋರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಎಷ್ಟೋ ಜನ ಹೆಣ್ಮಕ್ಳಿಗೆ ಮೇಕಪ್ ಆಗಿರ್ಬೋದು, ಮೆಹಂದಿ ಆಗಿರ್ಬೋದು, ರಂಗೋಲಿ ಹಾಕೋದು ಅಥವಾ ಅಡುಗೆ ಮಾಡೋದು, ಹೀಗೆ ತುಂಬಾ ತುಂಬಾ ಟ್ಯಾಲೆಂಟ್ಸ್ ಇರುತ್ತೆ. ಸೊ ಈಗ ನಿಮ್ಮ ಟ್ಯಾಲೆಂಟ್ಸ್ನೇ ಇಟ್ಕೊಂಡು ನಿಮ್ಮ ಜೀವನನ ನೀವು ಸುಧಾರಿಸ್ಕೊಳ್ಬೋದು. ಹೇಗೆ ಅಂತ ಅಂದರೆ, ಇಂಥ ಸಣ್ಣ ಪುಟ್ಟ ವೀಡಿಯೋಸ್ ಮಾಡೋದ್ರಿಂದ ನಿಮಗೆ ದುಡ್ಡು ಬಂದರೆ ಅದರಿಂದ ನೀವು ನಿಮ್ಮ ಮಕ್ಕಳ ಖರ್ಚಾಗಿರ್ಬೋದು ಅಥವಾ ತಮ್ಮದೇ ಆದಂಥ ಸ್ವಂತ ಖರ್ಚುಗಳಾಗಿರ್ಬೋದು, ಅದನ್ನೆಲ್ಲ ತಾವೇ ನಿಭಾಯಿಸ್ಕೊಳ್ಬೋದು. ಯಾರ ಮೇಲೂ ಡಿಪೆಂಡ್ ಆಗುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಅವರಿಗೆ ಹೆಲ್ಪ್ ಆಗಲಿ, ಅಥವಾ ಕಾಲೇಜ್ ಸ್ಟೂಡೆಂಟ್ಸು, ಸ್ಕೂಲ್ ಸ್ಟೂಡೆಂಟ್ಸು ಇವರಿಗೆಲ್ಲ ತಮ್ಮ ಓದಿಗೆ ತಾವೇ ಜವಾಬ್ದಾರಿ ತಗೊಂಡು ನಿಭಾಯಿಸುವಂಥ ಶಕ್ತಿ ಬರುತ್ತೇನೋ ಅನ್ನೋ ಕಾರಣದಿಂದ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಈಗ ಮೆಹಂದಿ ಆಗಲಿ, ರಂಗೋಲಿ ಇರ್ಬೋದು, ಈ ಥರ ಏನೇ ಒಂದು ನಿಮ್ಮಲ್ಲಿ ಟ್ಯಾಲೆಂಟ್ ಇದ್ದರೂ ಕೂಡ ಅದನ್ನು ಸುಮ್ಮನೆ ಬಿಡಬೇಡಿ. ಸುಮ್ಮನೆ ಅಥವಾ ಫ್ರೀಯಾಗಿ ಬೇರೆಯವರಿಗೆ ಹೇಳ್ಕೊಡೋ ಬದಲು ನೀವು ಅದನ್ನು ಒಂದು ಬುಕ್ಕಲ್ಲಿ ಬರೀರಿ. ಅಥವಾ ಈಗ ಒಂದು ರಂಗೋಲಿನೇ ಆಗಿರ್ಬೋದು ಅಥವಾ ಮೆಹಂದಿನೇ ಆಗಿರ್ಬೋದು, ನೀವು ಮೆಹಂದಿ ನಿಮ್ಮ ಕೈಗೆ ಹಾಕೊಳ್ಳೋವಾಗ ನೀವು ವಿಡಿಯೋ ಮಾಡಿ ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಸ್ಟಾರ್ಟಿಂಗಲ್ಲಿ ಈಗ ನನಗೂ ಕೂಡ ಕಡಿಮೆನೇ ವ್ಯೂಸ್ ಬರ್ತಾಯಿದೆ. ಯೂಟ್ಯೂಬ್.
ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಎಲ್ಲ ಕಡಿಮೆನೇ ವ್ಯೂಸ್ ಬರ್ತಾಯಿದೆ. ಆದರೆ ನಾವು ಅದನ್ನು ಡಿಮೋಟಿವೇಟ್ ಮಾಡ್ಕೊಳ್ದಿರ ನಾವು ಮೋಟಿವೇಟಾಗಿ ತಗೋಬೇಕು. ಇಲ್ಲ, ನಾನು ತುಂಬ ರೀಚ್ ಆಗಬೇಕು ರೀಚ್ ಆಗಬೇಕು ಜನಗಳಿಗೆ ರೀಚ್ ಆಗಬೇಕು ಅಂದ್ಬಿಟ್ಟು ನಾವು ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದರೆ ಒಂದಲ್ಲ ಒಂದು ದಿನ ನಮ್ಮ ಕಷ್ಟಕ್ಕಾಗಿರ್ಬೋದು, ನಮ್ಮ ಶ್ರಮಕ್ಕಾಗಿರ್ಬೋದು ಪ್ರತಿಫಲ ಒಂದೇ ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಡಿಮೋಟಿವ್ ಆಗದಿರ ನಾವು ನಮ್ಮ ಪ್ರಯತ್ನನ ಕೈ ಬಿಡದಿರ ನಾವು ಮುಂದುವರಿಸ್ತಾ ಹೋಗ್ತಾ ಇದ್ದರೆ ಒಂದಲ್ಲ ಒಂದು ದಿನ ದೇವರು ನಮ್ಮ ಕೈ ಹಿಡ್ದೇ ಹಿಡಿತಾನೆ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಸೊ ಹಾಗಾಗಿ ಒಂದು ಮೆಹಂದಿ ವಿಡಿಯೋ ನೀವು ಹಾಕ್ಕೊತಾ ಇದ್ದೀರಾ ಅಂತಂದರೆ ದಯವಿಟ್ಟು ಅದನ್ನು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿ. ಒಂದು ರಂಗೋಲಿ ಬರುತ್ತೆ ಅಂತಂದರೆ ನೀವು ಅದನ್ನು ಒಂದು ಬುಕ್ಕಲ್ಲಿ ಬರೆಯೋ ಮೂಲಕ ನೀವು ವಿಡಿಯೋ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾಗೆ ಹಾಕಿ. ಅಥವಾ ಅಡುಗೆ ಮಾಡ್ಬೋದು, ನಾವು ದಿನನಿತ್ಯ ಅಡುಗೆ ಮಾಡೇ ಮಾಡ್ತೀವಿ. ಈಗ ನಾವು ಫೈವ್ ಸ್ಟಾರ್ ಲೆವೆಲ್ಗೆ ನಾವು ಅಡುಗೆ ಮಾಡಲ್ಲ ಅಂದರೂ ಕೂಡ ಡೈಲಿ ನಿಮ್ಮ ಮನೇಲಿ ಏನು ಅಡುಗೆ ಮಾಡ್ತೀರೋ ಅದನ್ನು ನೀವು ನಿಮ್ಮ ಟೈಮ್ ಇದ್ದಾಗ ವೀಡಿಯೋ ಮಾಡಿ ಎಡಿಟ್ ಮಾಡಿ ಯೂಟ್ಯೂಬ್ಗೆ ಹಾಕಿ. ಅಥವಾ ಶಾರ್ಟ್ಸು ಶಾರ್ಟ್ಸ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಯಾವುದೇ ಒಂದು ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಅದನ್ನು ಅಪ್ಲೋಡ್ ಮಾಡೋದ್ರಿಂದ ನಿಮಗೂ ಕೂಡ ಒಂದು ರೆಕಗ್ನೈಸೇಷನ್ ಅನ್ನೋದು ಸಿಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಅಮೌಂಟ್ ಅನ್ನೋದು ಕೂಡ ನಿಮಗೆ ಬರುತ್ತೆ. ಸೊ ಅದ್ರ ಮೂಲಕ ನಿಮ್ಮ ಅವಶ್ಯಕತೆ ಏನಿದೆ ಅದನ್ನು ಬೇರೆ ಯಾರ ಮೇಲೂ ಡಿಪೆಂಡ್ ಆಗ್ದಿರ ನೀವು ನಿಮ್ಮ ಅವಶ್ಯಕತೆಗಳನ್ನ ಪೂರೈಸ್ಕೋಬೋದು. ಸೊ ಇದು ನನ್ನದೊಂದು ಚಿಕ್ಕ ಟಿಪ್ ಅಂತಾದರೂ ಅಂದ್ಕೊಳ್ಳಿ, ನಿಮಗೆ ಹೇಗೆ ಬರುತ್ತೋ ಹಾಗೆ ಅಂದ್ಕೊಳ್ಳಿ. ಆದರೆ ನನಗೆ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಇಷ್ಟ, ನಿಮ್ಗೆ ಹೇಗೆ ಬೇಕೋ ಹಾಗೆ ತೊಗೊಳ್ಳಿ. ಒಂದು ಟೈಲರಿಂಗ್ ಆಗಿರ್ಬೋದು ಅಥವಾ ನಿಮಗೆ ಯಾವುದೇ ಒಂದು ಟ್ಯಾಲೆಂಟ್ ಇದ್ದರೂ ಕೂಡ ಅದನ್ನು ಸೋಷಿಯಲ್ ಮೀಡಿಯಾ ಮೂಲಕ ನಾವು ಹೊರ್ಗಡೆ ಹಾಕೋಬೋದು. ಅದರಿಂದ ನಮಗೆ ಯಾವುದೇ ರೀತಿಯಾದಂಥ ಕೆಟ್ಟದ್ದಂತೂ ಆಗೋದಿಲ್ಲ, ಆದರೂ ಒಳ್ಳೆಯದೇ ಆಗುತ್ತೆ. ಮತ್ತು ಈಗ ಸೋಷಿಯಲ್ ಮೀಡಿಯಾ ಹೇಗಾಗಿದೆ ಅಂದರೆ ನಾವು ಹೇಗೆ ತಗೊಳ್ತೀವೋ ಅದು ಹಾಗೆ ನಮಗೆ. ಈಗ ಒಂದು ಕನ್ನಡಿ, ನಾವು ಹೇಗೆ ಕಾಣಿಸ್ತೀವೋ ಅದು ನಮಗೆ ಹಾಗೆ ಕಾಣಿಸುತ್ತೆ. ನಾವು ಅದನ್ನು ಒಡೆಯೋದಕ್ಕೋದ್ರೆ ಅದು ನಮ್ಗೆ ಹೊಡೆಯುತ್ತೆ, ನಾವು ಕೋಪದಲ್ಲಿ ನೋಡಿದ್ರೆ ಅದು ನಮ್ಮನ್ನು ಕೋಪದಲ್ಲಿ ನೋಡುತ್ತೆ. ಹೀಗೆ ಸೋಷಿಯಲ್ ಮೀಡಿಯಾ ನಾವು ಹೇಗೆ ಯೂಸ್ ಮಾಡ್ಕೊತೀವೋ ಹಾಗೆ ಅದು ಯೂಸ್ ಆಗುತ್ತೆ. ನಾವು ಒಳ್ಳೆ ರೀತಿಯಿಂದ ಯೂಸ್ ಮಾಡಿದ್ರೆ ಅದು ಒಳ್ಳೆ ರೀತಿಯಾಗಿ ನಮಗೆ ಒಂದೊಳ್ಳೆ ಜೀವನನೇ ಕಟ್ಕೊಡುತ್ತೆ. ನಾವು ಕೆಟ್ಟ ರೀತಿಯಾಗಿ ತೊಗೊಂಡ್ರೆ ಅದು ಕೆಟ್ಟದ್ದೇ ಆಗುತ್ತೆ. ಸೊ ಹಾಗಾಗಿ ನಾವು ಹೇಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಏನು ಅಂತಂದರೆ ಯಾವುದೇ ಒಂದು ಫೋಟೋ ಆಗಿರ್ಬೋದು, ವೀಡಿಯೋ ಆಗಿರ್ಬೋದು, ಅಥವಾ ನಿಮ್ಮ ಮುಖ ನಿಮಗೆ ತೋರ್ಸೋದಕ್ಕೆ ಇಷ್ಟ ಇಲ್ವಾ? ಸೊ ನನಗೂ ಈಗ ನನ್ನ ಮುಖ ತೋರ್ಸೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ಆರಿ ವರ್ಕ್ ಕಲಿತೆ. ನನಗೂ ವೀಡಿಯೋ ಮಾಡಬೇಕು ಅನ್ನೋದು ತುಂಬಾ ಆಸೆ, ಹುಚ್ಚು ಅಂತಲೇ ಹೇಳ್ಬೋದು. ಆದರೆ ನಮಗೆ ನಮ್ಮ ಮನೇಲೂ ಎಲ್ಲ ಆ ಥರ ಪರ್ಮಿಷನ್ ಇಲ್ಲ. ಸೊ ಹಾಗಾಗಿ ನನ್ನ ಮುಖನೇ ತೋರಿಸ್ತೀರ ನಾನು ಏನಾದರೂ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಆರಿ ವರ್ಕ್ ಕಲ್ತಿದ್ದು. ಆರಿ ವರ್ಕ್ ಕಲಿತೆ, ಅದರಿಂದ ಆರ್ಡರ್ಸು ಬರುತ್ತೆ. ಸೊ ಅದರಿಂದನೂ ನನಗೆ ಇನ್ಕಮ್ ಇದೆ. ಹಾಗೆ ನಾನು ವೀಡಿಯೋ ಮಾಡೋದ್ರಿಂದ ಕೂಡ ನನಗೆ ಇನ್ಕಮ್ ಇದೆ. ಸೊ ಹಾಗಾಗಿ ಸ್ಟಾರ್ಟಿಂಗಲ್ಲಿ ಯಾವುದೇ ಆಗಲಿ ಅನ್ನ ಆಗಿದ ತಕ್ಷಣ ತಿನ್ನೋದಕ್ಕಾಗಲ್ಲ, ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ತಿಂದ್ರೇ ನಮಗೆ ರುಚಿ ಸಿಗೋದು. ಹಾಗಾಗಿ ಸ್ವಲ್ಪ ದಿನ ಕಾಯಬೇಕು. ನಾವೀಗ ವೀಡಿಯೋ ಹಾಕಿದ ತಕ್ಷಣ ನಾವು ವೈರಲ್ ಆಗ್ತೀವಿ, ಅದೆಲ್ಲ ಸುಳ್ಳು. ನಾವು ಕಷ್ಟಪಟ್ಟು ಮಾಡಬೇಕು ಅನ್ನೋದ್ರಿಂದ ನಮಗೆ ಅದು ಸ್ವಲ್ಪ ದಿನ ಟೈಮ್ ತಗೊಳ್ಳುತ್ತೆ. ಟೈಮ್ ತಗೊಳ್ಳೋದಕ್ಕೆ ನಾವು ಟೈಮ್ ಕೊಡಬೇಕು, ಹಾಗೆ ಸ್ವಲ್ಪ ಖರ್ಚು ಕೂಡ ಮಾಡಬೇಕಾಗುತ್ತೆ. ಆದರೆ ಈ ರಂಗೋಲಿ ವೀಡಿಯೋಸು ಇದಕ್ಕೆಲ್ಲ ಏನೂ ಖರ್ಚು ಬರೋದಿಲ್ಲ. ಏನು ಅಮ್ಮಮ್ಮ ಅಂದರೆ ಒಂದು ಐವತ್ತು ನೂರು ರೂಪಾಯಿ ಖರ್ಚಾಗ್ಬೋದು ಅಷ್ಟೇ, ಅದು ಬಿಟ್ಟು ಎಕ್ಸ್ಟ್ರಾ ಏನು ಖರ್ಚಸ್ ಆಗೋದಿಲ್ಲ. ನೋಡಿ, ನಿಮಗೆ ಯಾವುದರಲ್ಲಿ ಟ್ಯಾಲೆಂಟ್ ಇದೆ ಅದನ್ನು ನೀವು ಆದಷ್ಟು ಹೊರ್ಗಾಕೋದಕ್ಕೆ ಪ್ರಯತ್ನ ಪಡಿ. ಹಾಗೆ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನೀವು ಬಂದಿಲ್ಲ ಅಂದರೂ ಅಷ್ಟೇ, ನಿಮಗೆ ಈಗ ನನಗೆ ಒಂದು ರಂಗೋಲಿ ಬರೋದಿಲ್ಲ ಅಥವಾ ಮೆಹಂದಿ ಬರೋದಿಲ್ಲ, ಅದಕ್ಕೆ ಅಂತಲೇ ಸೋಷಿಯಲ್ ಮೀಡ್ಯಾ ಅಥವಾ ಯೂಟ್ಯೂಬೇ ತಗೊಳ್ಳಿ, ತುಂಬಾ ಪೇಜಸ್ ಇದೆ, ತುಂಬಾ ಚಾನಲ್ಸ್ ಇದೆ, ನೀವು ಕಲಿಬೋದು. ನೀವು ಕಲಿತು ಅದನ್ನು ಕಾಪಿ ಮಾಡಿ, ಅಂದರೆ ಅವ್ರದ್ದು ಕಂಟೆಂಟ್ ಏನಿದೆ ಅದನ್ನು ಸೇಮ್ ನೀವು ಕಾಪ್ ಕಾಪಿ ಮಾಡಿ ನಿಮ್ಮ ಚಾನೆಲ್ ಹಾಕಿದ್ರೆ ಅದು ಆಗೋದಿಲ್ಲ. ಆದರೆ ಅವ್ರು ಏನು ಮಾಡಿರ್ತಾರೆ ನೋಡಿ, ಅದನ್ನು ನೀವು ಕಲಿತು ನೀವು ಓನಾಗಿ ಕ್ರಿಯೇಟ್ ಮಾಡ್ಬೋದು. ಅಥವಾ ಅದು ಸೇಮ್ ಡಿಸೈನೇ ಆಗಿರ್ಬೋದು. ಈಗ ನಾನು ಆರಿ ವರ್ಕಲ್ಲಿ ಒಂದು ಡಿಸೈನ್ ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ಬೇರೆಯವರು ಮಾಡಿರ್ಬೋದು, ಅಥವಾ ನನಗೆ ಈ ಡಿಸೈನ್ ಬರ್ತಾ ಇಲ್ಲ, ನಾನು ಬೇರೆಯವ್ರದ್ದು ನೋಡಿ ಮಾಡ್ತೀನಿ ಅಂದರೂ ಓಕೆ ಮಾಡ್ಬೋದು. ಆದರೆ ಅದು ನಮ್ಮ ಓನ್ ಕ್ರಿಯೇಟ್ ಆಗಿರಬೇಕು ಅಷ್ಟೇ. ನಮ್ಮ ಕ್ರಿಯೇಟಿವಿಟಿ ಹೇಗಿರುತ್ತೋ ಅದ್ರ ತಕ್ಕಂತೆ ನಮಗೆ ವ್ಯೂಸ್ ಆಗಿರ್ಬೋದು, ಅದರ ಪ್ರತಿಫಲ ನಮ್ಮ ಕ್ರಿಯೇಟಿವಿಟಿ ತಕ್ಕಂತೆಯೇ ನಮಗೆ ಸಿಗೋದು. ಅದರಿಂದ ನಿಮಗೆ ಒಂದು ಮೆಹಂದಿ ಬಂದಿಲ್ವ, ಅದಕ್ಕೆ ಅಂತಲೇ ತುಂಬಾ ಚಾನಲ್ಸ್ಗಳಿದೆ, ಹೋಗಿ ನೋಡಿ ಕಲೀರಿ. ನೀವು ಮೊದಲು ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿ, ಅದನ್ನ ನೆಕ್ಸ್ಟು ನಿಮ್ಮ ಕೈ ಮೇಲೆ ನೀವು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಮತ್ತು ಹೊಸ ಹೊಸ ಡಿಸೈನ್ಸ್ ಬಂದಿಲ್ಲ ಅಂತಂದರೂ ಪರವಾಗಿಲ್ಲ, ಬೇರೆಯವ್ರದ್ದು ಏನಿದೆ ಅದನ್ನೇ ಕಾಪಿ ಮಾಡಿ. ನಿಮಗೆ ಜಸ್ಟ್ ನಿಮಗೆ ಮಾಡೋದಕ್ಕೆ ಬರಬೇಕು ಅಷ್ಟೇ. ನೀವು ಮಾಡಿ ಅದನ್ನು ಅವ್ರದ್ದು ಏನು ಸೇಮ್ ಡಿಸೈನ್ ಇದೆಯೋ ಅದನ್ನು ನೀವು ಬೇಕಾದರೆ ಮಾಡ್ಬೋದು. ನಿಮ್ಮ ಕೈ ಮೇಲೆ ಹಾಕಿ ಅಥವಾ ಬುಕ್ ಮೇಲೆ ಹಾಕಿ, ಹೇಗಾದರೂ ಸರಿ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನೀವು ಅದನ್ನು ಇಂಪ್ರೊವೈಸೇಷನ್ ಮಾಡ್ಕೋಬೋದು. ಸೊ ಅದೆಲ್ಲ ಅದರಿಂದ ಏನೂ ತೊಂದರೆ ಆಗೋದಿಲ್ಲ ನಿಮ್ಮ ಕಂಟೆಂಟ್ಗೆ. ನೀವು ಜಸ್ಟ್ ನೀವೇನು ಮಾಡಬೇಕು, ಧೈರ್ಯ ಮಾಡಿ ನೀವು ವೀಡಿಯೋ ಮಾಡೋದಕ್ಕೆ ಕಲಿಬೇಕು. ನನಗೂ ಅಷ್ಟೇ ಈಗ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಅಷ್ಟು ಕ್ಲಾರಿಟಿ ವೀಡಿಯೋಸ್ ಆಗಿರ್ಬೋದು ಎಲ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮತ್ತು ನಮ್ಮನೆ ಸುತ್ತಮುತ್ತ ಅಷ್ಟಾಗಿ ಬೆಳಕಿಲ್ಲದೆ ಇರೋದ್ರಿಂದ ಕೂಡ ನಮಗೆ ವೀಡಿಯೋಸು ಕ್ಲಿಯರಾಗಿ ಬರೋದಿಲ್ಲ, ಸರಿನಾ? ಆದರೂ ನಾನು ಬಿಡೋದಿಲ್ಲ, ಇವತ್ತಲ್ಲ ನಾಳೆ ನಾನು ಕಲಿತೇ ಕಲಿತೀನಿ ಅನ್ನೋ ನಂಬಿಕೆಯಿಂದನೇ ನಾನು ವೀಡಿಯೋಸ್ನ ಮಾಡೋದು. ಇದರಿಂದ ಯಾರಿಗೆ ಕಿರಿಕಿರಿ ಅನಿಸುತ್ತೆ, ಏ ಇದೇನಿದು ಈ ವೀಡಿಯೋಸ್ ಎಲ್ಲ ಹೀಗಿದೆ ಅಂತ ಅನಿಸಿದ್ರೂ ಪರವಾಗಿಲ್ಲ, ನನಗೀಗ ಸದ್ಯಕ್ಕೆ ಹೀಗೆ ಬರ್ತಾ ಇರೋದು. ಬಟ್ ನಾನು ಹಾಗೆ ಇರ್ತೀನಿ ಅಂತಲೂ ಏನಿಲ್ಲ, ನಾನು ಹೋಗ್ತಾ ಹೋಗ್ತಾ ನಾನು ದಿನದಿಂದ ದಿನಕ್ಕೆ ನಾನು ಕಲಿತಾ ಹೋಗ್ತೀನಿ. ಸೊ ಆ ನಂಬಿಕೆಯಿಂದನೇ ನಾನು ವೀಡಿಯೋಸ್ನ ಅದು ಹೇಗೆ ಬಂದರೂ ಪರವಾಗಿಲ್ಲ ಅನ್ನೋ ಕಾರಣದಿಂದ ನಾನು ಮಾಡ್ತಾಯಿದ್ದೀನಿ, ಧೈರ್ಯ ಮಾಡಿ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇದರಿಂದ ಯಾರಿಗಾದರೂ ಏನಾದರೂ ಹೆಲ್ಪ್ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ನೆಕ್ಸ್ಟು ಆ ವೀಡಿಯೋಸ್ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮಗೆ ನನ್ನ ವರ್ಕ್ದೇನಾದರೂ ಡೌಟ್ ಇದ್ದರೂ ಕೂಡ ನೀವು ಕಳಿಸ್ಬೋದು. ಸೊ ನಾನು ಅದನ್ನು ನೆಕ್ಸ್ಟ್ ಟೈಮ್ ನಾನು ಆ ತಪ್ಪಾಗದೇ ಇರೋ ಥರ ನೋಡ್ಕೊತೀನಿ, ಅಥವಾ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆಯೋ ಅದ್ರ ಪ್ರಕಾರ ನಾನು ವೀಡಿಯೋ ಮಾಡೋದಕ್ಕೂ ಕೂಡ ನನಗೆ ಹೆಲ್ಪ್ ಆಗುತ್ತೆ. ಅಥವಾ ನಿಮಗೆ ಬೀಡ್ಸ್ ಬಗ್ಗೆ ಆಗಿರ್ಬೋದು, ವರ್ಕ್ ಬಗ್ಗೆ ಆಗಿರ್ಬೋದು, ನನ್ನ ಬಗ್ಗೆ ಆಗಿರ್ಬೋದು, ಏನೇ ಡೌಟ್ಸ್ ಇದ್ದರೂ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಹಾಗೆ ನನಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಕಮ್ಯುನಿಟಿನಲ್ಲೂ ಕೂಡ ನಾನು ಪೋಸ್ಟ್ ಮಾಡಿರ್ತೀನಿ ಡಿಸೈನ್ಸ್ನ, ದಯವಿಟ್ಟು ಅಲ್ಲೂ ಹೋಗಿ ಲೈಕ್ ಮಾಡಿ. ನಿಮಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೆ ತುಂಬಾ ಖುಷಿಯಾಗುತ್ತೆ. ಯಾರಾದರೂ ಒಬ್ಬರು ಕಮೆಂಟ್ ಮಾಡೋದ್ರಿಂದ ಏನೋ ಒಂದು ಮೋಟಿವೇಶನ್ ಸಿಗುತ್ತೆ ಹೊರತು ನಮಗೆ ದುಡ್ಡು ಸಿಗೋದಿಲ್ಲ ಅದರಿಂದ. ಸೊ ನನ್ನ ವೀಡಿಯೋಸ್ನು ಯಾರೋ ನೋಡ್ತಾ ಇದ್ದಾರೆ, ಯಾರೋ ಇಷ್ಟಪಡ್ತಿದ್ದಾರೆ ಅನ್ನೋ ಒಂದು ಮೋಟಿವೇಶ್ನಲ್ ಸಿಗುತ್ತೆ. Thank you.